ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತಿನ ವಿಡಿಯೋದಲ್ಲಿ ನಾನು ನೆಲ ಒರೆಸುವ ಮೆಷಿನ್ನ ಬಗ್ಗೆ ತೋರಿಸ್ತಾ ಇದ್ದೇನೆ. ಒಂದು ಮನೆಯಲ್ಲಿ ಅಡುಗೆ ಕೆಲಸ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನೆಲ ಕ್ಲೀನ್ ಮಾಡುವಂಥದ್ದು. ಕೆಲವು ಮನೆಗಳಲ್ಲಿ ದಿನಕ್ಕೆ ಎರಡು ಸಲ ಗುಡಿಸಿ ಒರೆಸಿದರೆ, ಇನ್ನು ಕೆಲವು ಮನೆಯಲ್ಲಿ ಎರಡು ದಿನಕ್ಕೊಮ್ಮೆ. ಕೆಲವು ಕಡೆ ಕೆಲಸದವರು ನೆಲ ಒರೆಸಿದರೆ, ಇನ್ನು ಕೆಲವು ಕಡೆ ಮನೆಯವರೇ ಕ್ಲೀನ್ ಮಾಡ್ತಾರೆ. ಕೆಲಸದವರು ಕ್ಲೀನ್ ಮಾಡುವಲ್ಲಿ ಅವರು ಚಕ್ಕರ್ ಹೊಡೆಯುವ ತಲೆಬಿಸಿಯಾದರೆ, ಮನೆಯವರೇ ಮಾಡುವಲ್ಲಿ ಕೆಲವರಿಗೆ ಆರೋಗ್ಯದ ಸಮಸ್ಯೆ, ಕೆಲವರಿಗೆ ಸಮಯದ ಅಭಾವ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಎಂಬಂತೆ ಬಂದಿದೆ ಈ ನೆಲ ಒರೆಸುವ ಪುಟ್ಟ ರೋಬೋಟ್. ಬೇರೆ ಬೇರೆ ಕಂಪನಿಯವರು ಇಂತಹ ಮೆಷಿನ್ ತಯಾರಿಸ್ತಾರೆ. ಈಗ ನೀವು ನೋಡ್ತಾ ಇರೋದು Xiaomi ಕಂಪನಿಯದ್ದು. ಇದರಲ್ಲಿ ಗುಡಿಸಲಿಕ್ಕೆ ಮತ್ತು ಒರೆಸಲಿಕ್ಕೆ ಪ್ರತ್ಯೇಕ ಬ್ರಷ್ಗಳುಂಟು. ಒರೆಸುವ ಬ್ರಷ್ ಒದ್ದೆ ಆಗಲಿಕ್ಕೆ ಇದರೊಳಗೆ ನೀರು ಹಾಕ್ಲಿಕ್ಕುಂಟು. ಗುಡಿಸುವುದು ವ್ಯಾಕ್ಯೂಮ್ ಮಾಡುವುದರ ಮೂಲಕ, ಅಂದರೆ ಕಸವನ್ನು ಸಕ್ ಮಾಡಿ ಹೀರಿ ಎಳ್ಕೊಳ್ತದೆ ಅದು. ಸೆನ್ಸರ್ ಇರುವ ಕಾರಣ ಎದುರಿಗೆ ಗೋಡೆ ಸಿಕ್ಕಿದ್ರೆ ಹೀಗೆ ತಿರುಗಿ ಹೋಗ್ತದೆ ಅದು. ಮತ್ತು ಕೆಳಗೆ ಸ್ಟೆಪ್ಸ್ ಇದ್ದರೆ, ಅಂದರೆ ಗುಂಡಿ ಇದ್ದರೆ ಅಲ್ಲಿ ಕೆಳಗೆ ಬೀಳುವುದಿಲ್ಲ, ತಿರುಗಿ ಈಚೆ ಬರ್ತದೆ. ನೋಡಿ, ಹೀಗೆ ಚಡಿ ಇದ್ದರೆ ಅದನ್ನು ಕೂಡ ಕವರ್ ಮಾಡ್ತದೆ. ಇದು ಒರೆಸಿಕೊಂಡು ಸುಮಾರು ಒಂದು ಸೆಂಟಿಮೀಟರ್ನಷ್ಟು ಮುಂದೆ ಮುಂದೆ ಹೋಗ್ತದೆ ಮತ್ತು ಒಮ್ಮೆ ಒರೆಸಿದಲ್ಲಿ ಪುನಃ ಒರೆಸುವುದಿಲ್ಲ. ಒಮ್ಮೆ ಒರೆಸಿದಲ್ಲಿ ಪುನಃ ಒರೆಸದೇ ಇರಲಿಕ್ಕೆ ಕಾರಣ ಎಂತ ಅಂದರೆ, ಇದರಲ್ಲಿ ಮೆಮರಿ ಇರ್ತದೆ. ಇದನ್ನು ಇನ್ಸ್ಟಾಲ್ ಮಾಡುವಾಗ ಒಂದು ಮೊಬೈಲ್ಗೆ ಇದರ ಕನೆಕ್ಷನ್ ಮಾಡಲಿಕ್ಕುಂಟು. ಆ ಕನೆಕ್ಟ್ ಆದ ಮೊಬೈಲ್ನಲ್ಲಿ ಇದು ಯಾವ ಜಾಗ ಒರೆಸಿದೆ ಅಂತ ತೋರಿಸ್ತದೆ. ಇದು ನಾನು ತಂಗಿಯ ಮನೆಯಲ್ಲಿ ಮಾಡಿದ ವಿಡಿಯೋ. ಅವಳು ಇದನ್ನು ಎರಡು ವರ್ಷದಿಂದ ಉಪಯೋಗಿಸ್ತಾ ಇದ್ದಾಳೆ ಮತ್ತು ಇದರ ಕೆಲಸ ಅವಳಿಗೆ ತೃಪ್ತಿ ಕೊಟ್ಟಿದೆ ಅಂತ ಹೇಳ್ತಾಳೆ. ಮತ್ತು ಈ ಎರಡು ವರ್ಷದಲ್ಲಿ ಅವಳಿಗೆ ಯಾವುದೇ ರಿಪೇರಿಗೆ ಬರಲಿಲ್ಲ. ಮಂಚ, ಮೇಜು, ಕಪಾಟಿನ ಅಡಿಭಾಗ, ಮೂಲೆ ಎಲ್ಲ ತುಂಬ ಕ್ಲೀನ್ ಆಗ್ತದೆ ಅಂತ ಹೇಳ್ತಾಳೆ ಅವಳು. ಅವಳು ತೆಗೆಯುವಾಗ ಇದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾಳಂತೆ. ಈಗ ಸ್ವಲ್ಪ ಕಡಿಮೆಗೆ ಉಂಟಂತೆ. ನಿಮಗೆ ತೆಗೆಯುವ ಆಸಕ್ತಿ ಇದ್ದರೆ ನಾನು ಲಿಂಕನ್ನು ಹಾಕ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ನೋಡಿ, ಈಗ ನೀವು ಮೊಬೈಲ್ನ ಸ್ಕ್ರೀನಲ್ಲಿ ನೋಡ್ಬೋದು, ರೂಮಿನ ಎಷ್ಟು ಭಾಗ ಒರೆಸಿ ಆಯಿತು ಅಂತ ತೋರಿಸ್ತಾ ಉಂಟು ಮತ್ತು ರೂಮಿನ ಯಾವ ಭಾಗದಲ್ಲಿ ಉಂಟು ಇದು ಅಂತ ಕೂಡ ತೋರಿಸ್ತಾ ಉಂಟು. ನೋಡಿ, ಈಗ ಇಲ್ಲಿ ತೋರಿಸ್ತಾ ಇರೋದು ಬೇರೆ ಬೇರೆ ಕ್ಲೀನಿಂಗ್ ಆಪ್ಷನ್, ಬೇರೆ ಗುಡಿಸುವುದು ಬೇರೆ, ಒರೆಸುವುದು ಬೇರೆ, ಮತ್ತು ಎರಡು ಒಟ್ಟಿಗೆ ಕೂಡ ಮಾಡಲಿಕ್ಕಾಗ್ತದಂತೆ. ನೋಡಿ, ಇದರಿಂದ ಈ ಭಾಗವನ್ನು ಹೀಗೆ ತೆಗಿಲಿಕ್ಕಾಗ್ತದೆ. ಇದರೊಳಗೆ ನೀರು ತುಂಬಿಸ್ಲಿಕ್ಕಾಗ್ತದೆ. ಈ ಮಾಡೆಲ್ನಲ್ಲಿ ಇನ್ನೂರ ಎಪ್ಪತ್ತು ಮಿಲಿ ಲೀಟರ್ ನೀರು ಇದಕ್ಕೆ ಹಾಕಲಿಕ್ಕಾಗ್ತದಂತೆ. ಮಾಡೆಲಿಂದ ಮಾಡೆಲಿಗೆ ಇದು ವ್ಯತ್ಯಾಸ ಇರ್ಬೋದು. ಈಗ ನೀವು ನೋಡ್ತಾ ಇರೋದು ಕ್ಲೀನ್ ಮಾಡುವ ಬ್ರಷ್. ಇದನ್ನು ತೆಗೆದು ನಾವು ಚೆನ್ನಾಗಿ ತೊಳೆದು ಒರೆಸಿ ಒಣಗಿಸಿ ಇಟ್ಟುಕೊಳ್ಬೋದು. ತುಂಬ ಸವೆದಾಗ ಇದನ್ನು ಚೇಂಜ್ ಮಾಡಿಕೊಳ್ಬೋದು. ಹಾಕಿ ತೆಗೆದು ಮಾಡುವುದೆಲ್ಲ ತುಂಬ ಸುಲಭ ಉಂಟು, ಅಂದರೆ ಯೂಸರ್ ಫ್ರೆಂಡ್ಲಿ ಉಂಟು ಇದು. ಒಮ್ಮೆ ಈ ಪ್ಯಾಡನ್ನು ಕ್ಲೀನ್ ಮಾಡಿ ಅಂಟಿಸಿ ನೀರು ತುಂಬಿಸಿ ಕಸ ತುಂಬುವ ಬಾಕ್ಸನ್ನು ಖಾಲಿ ಮಾಡಿ ಚಾರ್ಜಿಗೆ ಇಟ್ಟರೆ ಬೇಕಾದಾಗ ಮೊಬೈಲ್ನಿಂದಲೋ ಅಲೆಕ್ಸಾದ ಮೂಲಕವೋ ಗೂಗಲ್ ಅಸಿಸ್ಟೆಂಟ್ ಮೂಲಕವೋ ಕೆಲಸ ಶುರು ಮಾಡ್ಬೋದು.
ಡಾಕ್ನ ಮೇಲೆಯೇ ಇದ್ದರೆ ಬೇರೆ ಊರಿನಿಂದ ಮೊಬೈಲ್ ಮೂಲಕ ಕೂಡ ಕಂಟ್ರೋಲ್ ಮಾಡ್ಬೋದು. ಮ್ಯಾನ್ಯುವಲ್ ಆಗಿ ಕೂಡ ಆಪರೇಟ್ ಮಾಡಲಿಕ್ಕೆ ಆಗ್ತದೆ ಇದನ್ನು. ಒಮ್ಮೆ ಬ್ಯಾಟ್ರಿ ಫುಲ್ ಚಾರ್ಜ್ ಆದರೆ ಎರಡು ಗಂಟೆಗಿಂತಲೂ ಸ್ವಲ್ಪ ಹೆಚ್ಚು ಹೊತ್ತು ಬರ್ತದಂತೆ ಇದು. ಡಾಕಿನ ವಯರನ್ನು ಪ್ಲಗ್ಗಿಗೆ ಸಿಕ್ಕಿಸಿ ಸ್ವಿಚ್ ಆನ್ ಮಾಡಿಯೇ ಇಟ್ಟರೆ ಕೆಲಸ ಮುಗಿದಾಗ ವಾಪಸ್ಸು ಡಾಕಿಗೆ ಹೋಗಿ ಚಾರ್ಜಿಗೆ ನಿಲ್ಲುವ ಹಾಗೆ ಮೊಬೈಲ್ ಮೂಲಕ ಕಮಾಂಡ್ ಮಾಡಲಿಕ್ಕೆ ಆಗ್ತದೆ.
ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಆಗುವಂತಹ ಚಾಕ್ಲೇಟ್ ಸಿಪ್ಪೆ ಮತ್ತು ಕಾಗದದ ಚೂರುಗಳು ಇತ್ಯಾದಿಗಳನ್ನು ಮಾತ್ರ ನಾವು ಕೈಯಲ್ಲಿ ತೆಗಿಬೇಕು ಮೊದಲೇ.
ನೋಡಿ, ಇಲ್ಲೀಗ ಗುಡಿಸಿ ಒರೆಸಿ ಎಲ್ಲ ಆಯಿತು. ವಾಪಸ್ ಅದು ಡಾಕಿಗೆ ಹೋಗಿ ನಿಲ್ತಾ ಉಂಟು. ನಿತ್ಯ ನೆಲ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಸಮಯ ಇಲ್ಲ ಅಂತ ಹೇಳುವವರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಈ ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಟ್ಟ ನನ್ನ ತಂಗಿ ಶ್ರೀಮತಿ ದಿವ್ಯಶ್ರೀ ಅಶ್ವಿನ್ ಶರ್ಮಾ ಇವಳಿಗೆ thanks ಹೇಳ್ತಾ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೇನೆ. Thank you.